ಕಂಪ್ಲೀಟ್ ಅದು. ಅದಕ್ಕೆ ತಾವು ನ್ಯಾಯ ಕೊಡಿಸ್ಬೇಕ್ರಿ. ಆಕಿನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಮೇಡಮ್.
ಒಂದು ಬೋಲ್ಡ್ ಇತ್ತು ನನ್ನ ಮಗಳು. ನೋಡೋದೇನು, ನನ್ನ ಮಗಳನ್ನ ನೋಡೋದೇನು, ಎರಡು ಒಂದೇ. ಒಂದು ರಾಜಕೀಯ ಬಾಬು ಹಂಗ ಒಂದು ಬಿಸ್ನೆಸ್ ಕೂಡ ಸಂಭಾಳಿಸಿದ್ರು. ಅವ್ರ ಪಪ್ಪ ಮೂರೇ ಗಂಡಾಗಿತ್ತು. ಬರಂಕಿತ ನೀನ ನನ್ನ ದೊಡ್ಡ ಮಗ, ಗಂಡ ಮಗ ಆಗಿದ್ರೆ ನೀನು ದಿಲ್ಲಿ ಕೊಂಡಿರ್ತಿದ್ದೆ ಪಾಪ. ಎಲ್ಲ ಹಿಂದಿ ಅಪ್ಪ ಮರಾಠಿ ಮಾತಾಡ್ತಿದ್ರು. ಸಂಜೆ ಕೂಡ ಎರಡು ವರ್ಷ ಅಭ್ಯಾಸ ಮಾಡಿ ಮರಾಠಿ.
ಯು ಎಸ್ ಹೋಗಿ ಬಂದಿಲ್ಲ.
ಎಲ್ಲ ಮಕ್ಕಳು ಸಿ ಎಸ್ ಆಕಿನ ಸಂಭಾಳ್ಸ್ಕೊಂಡಾರ. ಸಣ್ಣ ಸಣ್ಣ ಮಕ್ಕಳು ಹೋಗಿ ಬೆಳಿಗ್ಗೆ ಮಲ್ಕೊಂಡ್ರೆ ಆಕಿನ ಎಬ್ಬಿಸಿ ಅವ್ರ ಬ್ಯಾಗ್ ಪ್ಯಾಕ್ ಮಾಡಿ ಕರ್ಕೊಂಡ್ ಬರ್ತಿದ್ರು. ಆಕಿ ನ್ಯಾಯ ಕೊಡಿಸ್ರಿ ಪ್ಲೀಸ್, ನ್ಯಾಯ ಕೊಡಿಸ್ರಿ. ಅಂತಹ ಮಗಳಲ್ಲ ನನ್ನ ಮಗಳು. ಎಲ್ಲಿ ಹೋದ್ರು ನಮ್ಮ ಬಿಡಿ ಕಾಲ್ನಾಗ ಕೇಳ್ತೀವಿ. ಹೊರಗೆ ಒಂದು ದಿವಸ ಹೋಗ್ಬೇಕು ನಿಂತ ಜೊತೆಗೆ ನಾನ ಹೋಗ್ಬೇಕು. ಇಲ್ಲೇ ಟಿ ವಿ ಹಾಲ್ ಹೊಂಟ್ರೆ ನಾ ಐದು ಊಟಕ್ಕೆ ಹಾಕಿದ್ದೆ. ನಾವು ತಾಯಿ ಮಗಳು ತಾಯಿ ಮಗಳು ಅಂತ ಇದ್ದಿಲ್ಲ, ಅಕ್ಕ ತಂಗಿ ಹೊಂಟ್ರೆ ನೋಡ.
ನನ್ನ ಮಗ
ಜನ ನೂರ ಎಂಟು.
ಟಾರ್ಗೆಟ್ ಮಾಡಿದ್ರು ಮೇಡಮ್. ನನ್ನ ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿ ಇಂಥ ಮಗ ನಾನು ಸಾಧ್ಯ ಇಲ್ಲ. ಈ ಟೀಚರ್ ಆಗಿರ್ಲಿ ಮೇಡಮ್.
ಮತ್ತು ಒಬ್ಬರಿಗೂ ಆಕೆ ಒನ್ ಟಚ್ ಇಲ್ಲ, ಯಾವಾಗೂ ಮಾತಾಡಿಲ್ಲ. ಅಣ್ಣ ಅಕ್ಕ, ಅಣ್ಣ ಆಂಟಿ, ಕಾಕ, ದೊಡ್ಡಮ್ಮ ಎಲ್ಲರಿಗೂ ಅಷ್ಟು ಪ್ರೀತಿ. ಬಂದ ತಕ್ಷಣ ಯಾರು ನನ್ನ ನೇಹ ಗೀತಾ ಅಂತ ಗುರುತಿಸಂಗಿಲ್ಲ, ನೇಹ ಬಂದ ಎಲ್ಲರೂ ನೇಹ. ನಾನ್ ಮಾತಾಡೋದೇ ಕಡಿಮೆ, ಮತ್ತೆ ಅವಳಿಗೆ ಜನ ಬೇಕು, ಎಲ್ಲರೂ ಮಾತಾಡ್ಸಿದ್ರು.
ಭಾರಿ ಧೈರ್ಯ. ನಾನು ಇಲೆಕ್ಷನ್ ಹೊರಗಿದ್ರಿ ತಾನೇ ನನ್ನ ಬಿಸ್ನೆಸ್ ಎಲ್ಲರಿಗೂ ತಾನೇ ಮಾತಾಡ್ತೀನಿ. ಆಕಿನ ಕಡೆ ಡೈರೆಕ್ಟ್ ನಾ ಮಾತಾಡೋದು ಎಲ್ಲ ನೋಡ್ಕೊಂಡು ತಾನೇ ಮಾತಾಡ್ತೀನಿ. ನಮ್ಮ ದಿಲ್ಲಿ ಆಫೀಸ್ನವ್ರಿಗೆ ಎಟ್ರಿ ಮಾಡ ನಮ್ಮೆಲ್ಲ ಬ್ರಾಂಚಸ್ ಅದಾವು ಮಹಾರಾಷ್ಟ್ರ, ಗುಜರಾತ್, ಡೆಲ್ಲಿ ಎಲ್ಲ ನಮ್ಮ ಏಜೆಂಟ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೋಸ್ತಿ, ಫ್ಯಾಮಿಲಿ ಫ್ರೆಂಡ್ಸ್ ಇದ್ದ ಮೇಲೆ ನೇರವಾಗಿ ಪರಿಚಯ. ನಾವು ಅಲ್ಲಿ ಹೋದಾಗ ಅವ್ರ ಮನೆಗೆ ಅದು ಹೋಗ್ಬೇಕು. ಯಾಕಿನ್ನ ಡೈರೆಕ್ಟ್ ಮಾತಾಡ್ತಿದ್ದೆ. ಅದೇ ಮೈ ಬಾತ್ ಬೋಲ್ಬೇಟ ಅವರು ಹಂಗೈತೆ, ಅಷ್ಟು ಬೋಲ್ಡಾಗಿ ಮಾತಾಡ್ತಿದ್ರು.
ಆರು ತಿಂಗಳ ಆಕಿನ ಬಿಸ್ನೆಸ್ ಸಂಭಾಳಿಸ್ಕೊಂಡು ಈಕಿ ಬೆಳಗಾವ್ ಆಕಿ
ಗಂಡು.
ಹ್ಞೂ ಬೆಳಗಾವಿ ಯಾಕೋ ಸೆಟ್ ಆಗ್ಲಿಲ್ಲ ಕಾಲೇಜ್, ಒಲ್ಲ ಅಂತ ಬಂತು. ಇಲ್ಲಿ ಹಚ್ಬೇಕಂದ್ರೆ ಅದು ಅರ್ಧ ಆಗ್ಬಿಟ್ಟಿತ್ತು ಕಾಲೇಜ್. ಅದಕ್ಕೆ ಬೇಡ ಅಂತಂದು ಮತ್ತೆ ಇವರು ಈ ಆಫೀಸ್ನ ಸ್ಟಾಫ್ ಕಮ್ಮಿ, ಇವ್ರು ರಾಜಕೀಯ ಬಿಸಿ, ಹಿಂಗಾಗಿ ಅಕ್ಕಿನ ಆರು ತಿಂಗಳು ಸಂಭಾಳಿಸಿದ್ರು. ಬೆಳಗ್ಗೆ ಆಫೀಸ್ ಬರ್ತಿದ್ರು ರಾತ್ರಿ ಒಂದು. ನಮ್ಮಲ್ಲಿ ಎನ್ಕ್ವೈರೀಸ್ ಬಹಳ ಆಫೀಸ್ನಲ್ಲಿ. ಅಕ್ಕಿ ಎಲ್ಲ ಎನ್ಕ್ವೈರಿ ಮಾಡಿ ಅಪ್ರೂವ್ ಅದನ್ನ ಹೊಳ್ಳಿ ಮತ್ತೆ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಎಲ್ಲ ಡೀಟೇಲ್ ಹೇಳ್ತಿದ್ರು. ಇಲ್ರಿ ಅಂಕಲ್, ಇದು ಬರ್ತೈತಿ ಮಾಲೆ ನಾವು ಬಂದ್ರಿಂದ ಫುಲ್ ನಾಲೆಜ್ ಅದು.
ಬೈಕ್ ನಾವು ಎಲ್ಲಾ ಸೋಷಿಯಲ್ ಇಟ್ಬಿಟ್ಟಿದ್ದೇವೆ, ಎಲ್ಲಾ ರಕ್ತದಾಗೂ ಯೂಸ್ ಮಾಡ್ತೀವಿ.
ನಾನು ಆಕಿ ಸೋಷಲ್ ಇರೋದಕ್ಕೆ ನೀ I A S ಕಟ್ಟು, ನಿನ್ನ ನಾಲೆಜ್ ಭಾಳ ಐತಿ ಅಂತಿದ್ದೆ.
ಇದು ಮಾಡಕ್ಕೂ ಇಂಟ್ರೆಸ್ಟ್ ಆಗಿತ್ತು.
ಮಾಡ್ತೇನೆ ಅಂತ ಒಂದು.